ಮಾಗಡಿ ತಾಲೂಕಿನ ಕಾಳಾರಿಕಾವಲ್ ಮತ್ತು ಚಿಕ್ಕಮುದಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಪ್ಪತ್ತು ಕೋಟಿ ವೆಚ್ಚದ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಶಾಸಕ ಎಚ್ ಸಿ ಬಾಲಕೃಷ್ಣರವರು ಮಾಡಿದ್ದಾರೆ. ಸಿಸಿ ರಸ್ತೆ, ಚರಂಡಿ ನಿರ್ಮಾಣ, ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣ, ಹೈಮಾಸ್ಟ್ ದೀಪ ಅಳವಡಿಕೆ, ಅಂಬೇಡ್ಕರ್ ಭವನ ನಿರ್ಮಾಣ, ಶಾಲಾ ಕೊಠಡಿ ನಿರ್ಮಾಣ ಕಾಮಗಾರಿಗಳ ಉದ್ಘಾಟನೆ ಮಾಡಲಾಯಿತು.
ಸುಮಾರು ಒಂದು ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಚಿಕ್ಕಮುದಿಗೆರೆ ಪಂಚಾಯಿತಿ ವ್ಯಾಪ್ತಿನಲ್ಲಿ ಕಾಂಕ್ರೀಟ್ ರಸ್ತೆಗಳು, ರಸ್ತೆಗಳು, ಕುಡಿಯೋ ನೀರಿನ ವಿಚಾರ, ಜೆ ಜೆ ಎಮ್ನ ಪೂಜೆ ಮತ್ತು ಕಾಲೋನಿಗಳಿಗೆ ಅಭಿವೃದ್ಧಿಗೆ ದುಡ್ಡು ಕೊಟ್ಟಿರ್ತಕ್ಕಂಥದ್ದು, ಹೀಗೆ ಹತ್ತು ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಿದೆ.
ಸರ್, ಈಗ ಎಪ್ಪತ್ತೈದು ವರ್ಷ ಆದರೂ ಕೂಡ ಮೂಲಭೂತ ಅಗತ್ಯಗಳು ಇನ್ನೂ ತಲುಪಿಲ್ಲ, ಯಾರೂ ದೂಷಣೆ ಇಲ್ಲ. ಕುಟುಂಬ ಆಪ್ ಅಂತ ಒಂದಿದೆ. ಸಾರ್ವಜನಿಕರು ಕಚೇರಿಗಳಿಗೆ ಹೋದರೆ ಸೈಬರ್ ಸೆಂಟ್ರಿಗೆ ಹೋಗಿರ್ತಾರೆ, ಸೈಬರ್ಗೆ ಹೋದರೆ ಇನ್ನೊಂದು ಕಡೆ ಒಂದು. ಎರಡನೇದು ರೇಷನ್ ಕಾರ್ಡ್ಗಳಿದೆಯಲ್ಲ ಸರ್, ಅದು ಕೆಲವು ವಯಸ್ಸಾದವರಿಗೆ ಬರೋದಿಲ್ಲ, ತುಂಬ ತೊಂದರೆ ಆಗ್ತಾ ಇದೆ ಸರ್.
ಇಲ್ಲ, ಅದನ್ನು ನಾನು ಮಾಗಡಿನಲ್ಲಿ ಮೀಟಿಂಗ್ ಕರೆದಾಗ ನಾನು ಹೇಳಿ ನಾನು ಗಮನ ತೊಗೊಬನ್ನಿ, ಅದನ್ನು ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ಈಗ ಇವ್ರು ಬಂದವ್ರೇನ್ರಿ? ಫುಡ್ ಡಿಪಾರ್ಟ್ಮೆಂಟ್ ಅವ್ರು ಬಂದವರಾ?
ಮಂಜುನಾಥ್ ಬಂದ್ರು ಸರ್, ಮಂಜುನಾಥ್ ಬಂದ್ರು. ಡಿ ಟಿ ಸರ್, ಮಂಜಣ್ಣ ಏ ಬಂದ್ರು ಬಂದ ಬಂದ ಮಂಜುನಾಥ್ ಬಂದ್ರು ಸರ್.
ಅವ್ರು ಇವ್ರು ಇರ್ಬೇಕಲ್ಲ, ಕರೀರಿ, ತಹಶೀಲ್ದಾರ್ ಇರಬೇಕು.
ಹೋಗಿದ್ರು ಸರ್.
ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀನಿ, ಅದೇನು ಸಮಸ್ಯೆ ಆಗೈತೆ ಅಂತ ಗಮನ ಹರಿಸ್ತೀನಿ, ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡೋಣ, ಸಾರ್ವಜನಿಕರ ತೊಂದರೆ ತಪ್ಪಿಸ್ತೀವಿ.
ಬಾರ ದೊಡ್ಡ ಇಲ್ಲಿ.
ಸರ್, ಹೇಮಾವತಿದು
ಎಲ್ಲಿ ಯಾವಾಗ ಪತ್ರ ನೋಡಿ, ಈಗ ಹೊಸ್ದಾಗಿ ಆ್ಯಪ್ ಮಾಡಿದ್ದಾರೆ. ಹಿಂದೆ ಎಲ್ಲ ತುಂಬ ಬೋಗಸ್ ಆಗಿದೆ. ಹಿಂದೆ ಯಾವುದೋ ಪತ್ರ ಯಾರೋ ಸೈನ್ ಮಾಡಿ ಅಲ್ಲಿ ಅಧಿಕ ಇದ್ರ ಹತ್ರ ಏನೋ ಆಫೀಸಲ್ಲಿ ಫೈಲೇ ಇರಲ್ಲ, ಫೈಲ್ನೇ ಎತ್ಕೊಂಡು ಹೋಗ್ಬಿಟ್ರು ಅಂತ ಉದಾಹರಣೆಗಳಿದ್ದಾವೆ. ಈಗ ಕೃಷ್ಣ ಬೈರೇಗೌಡರು ಆ್ಯಪ್ ಮಾಡಿದ್ದಾರೆ. ಆ್ಯಪ್ ಪ್ರಕಾರ ಹೋದರೆ ಅದು ಮಂಜೂರಾತಿ ಆಗಬೇಕಾದ್ರೆ ಅವರ ಅಡ್ರೆಸ್ಸು, ಅವ್ರ ಫೋಟೋ, ನಾವು ಯಾರು ಮಂಜೂರು ಮಾಡ್ತೀವಲ್ಲ ನಮ್ಮ ಫೋಟೋ ಎಲ್ಲ ಬಂದು ಕಡೆಗೆ ಸಬ್ ರಿಜಿಸ್ಟರ್ ಆಫೀಸರ್ ರಿಜಿಸ್ಟರ್ ಆಯ್ತದೆ. ಪೋಡಿ ಮಾಡಬೇಕು ಅಂತೇಳಿ ಇನ್ನೊಂದ್ಸರಿ ಹೋಗಿ ಕೇಳಂಗಿಲ್ಲ. ಆ ರೀತಿ ಪೋಡಿ ಗೀಡಿ ಎಲ್ಲ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ ಹೊಸದಾಗಿ ಆ್ಯಪ್ ಮಾಡಿರೋದ್ರಿಂದ ಅದೆಲ್ಲ ನಿನ್ನೆ ನಾಲ್ಕು ಅರ್ಜಿನ ನಾವು ಮಂಜೂರಾತಿಯನ್ನು ಕೊಟ್ಟಿದ್ದೀವಿ. ಅದರಿಂದ ಹೊಸದಾಗಿ ಮಾಡಿದ್ದಾರೆ, ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ನಿಧಾನವಾಗಾದರೂ ಕೂಡ ಅದು ಪರಿಪೂರ್ಣವಾಗಿ ಆಯ್ತದೆ. ದಯಮಾಡಿ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಮನವಿ ಮಾಡ್ತೀನಿ.
ಸರ್, ಹೇಮಾವತಿಗೆ ಯಾವಾಗ ಚಾಲನೆ ಕೊಡ್ತೀರಾ ಸರ್? ರೈಸಿಂಗ್ ಮೈನ್ದು ಹೇಮಾವತಿದು ನೀರು.
ರೈಸಿಂಗ್ ಮೈನ್ ಮಾಡ್ತಾ ಇಲ್ವೇನ್ರಿ? ಇವಾಗ ರೈಸಿಂಗ್ ಮೈನೇ ಮಾಡ್ತಾ ಇರೋದು.
ಅದೇ ಅದೇ ಯಾವಾಗ
ಡಿಸ್ಟ್ರಿಬ್ಯೂಷನ್ ಲೈನ್ ಮಾಡಬೇಕು. ಚಾಲನೆ ಏನು ಕೊಡ್ತೀರಾ ಅಲ್ಲಿ? ರೈಸಿಂಗ್ ಮೈನ್ ಇನ್ನೂ ನಡೀತಾ ಇದಲ್ಲ, ರೈಸಿಂಗ್ ಮೈನ್ ಇನ್ನೂ ಮುಗ್ದಿಲ್ಲ. ಈಗ ಏನೋ ತೊಂದರೆ ಕೊಟ್ಬಿಟ್ರು ಬಾಲಕೃಷ್ಣ ಕಡೆಯವರು ಹಂಗೆ ಹಿಂಗೆ ಅಂತ ಅಂತಿದ್ರು. ಈಗ ನಾನು ಬಂದ ತಕ್ಷಣ ಯಾವ ತೊಂದರೆನೂ ಇಲ್ಲ. ಯಾರ ಕಡೆ ತೊಂದರೆ ಕೊಟ್ಟರು ಕಿತ್ತು ಮಾಡಿಸೋ ಶಕ್ತಿ ನಮ್ಮ ದೇವ್ರು ಕೊಟ್ಟವನೇ, ಮಾಡಿಸ್ತೀವಿ. ಸುಮ್ಮನೆ ಆ ಬೇರೆಯವ್ರ ಮೇಲೆ ಅಪಪ್ರಚಾರ ಮಾಡಿಕೊಂಡು ತೊಂದರೆ ಕೊಟ್ಬಿಟ್ರು ತೊಂದರೆ ಕೊಟ್ಬಿಟ್ರು ಅಂತ ಎಷ್ಟೋ ಕಡೆ ಅಕ್ವಿಷನೇ ಆಗಿರಲ್ಲ, ಅಕ್ವೈರ್ ಮಾಡಿಸಿದ್ದೀವಿ. ಈ ಕೆಲಸ ನೋಡಿದ್ರಲ್ಲ ನೀವು ಬರ್ಬೇಕಾದ್ರೆ ಒಂದು ಪೈಪ್ ಹೋದ್ವಲ್ಲ, ಇವೆಲ್ಲ ಅವೆಲ್ಲ ಹೇಮಾವತಿ ಪೈಪ್ಗಳೇನೆ ಭರದಿಂದ ಮಾಡ್ತಾ ಇದ್ದೀವಿ. ಚಾಲನೆ ಕೊಡ್ತೀವಿ, ಶೀಘ್ರದಲ್ಲೇ ಚಾಲನೆ ಕೊಡ್ತೀವಿ.
ಟ್ರೈಲರ್ ಟ್ರಯಲ್ ಟ್ರಯಲ್ ರನ್ನೇ ಯಾವಾಗ?
ಅದನ್ನೇ ಇವೆಲ್ಲ ಆಗಲಿ, ಒಂಚೂರು ಚಾಲನೆ ಕೊಡ್ತೀವಿ. ಟ್ರಯಲ್ ರನ್ ಮಾಡ್ಬಿಟ್ಟು ಮಧ್ಯೆ ನಿಲ್ಲಿಸ್ಬಿಟ್ರೆ ನನ್ನ ಮಕ್ಕಳು ನಾಟಕ ಮಾಡ್ಬಿಟ್ಟು ನಿಲ್ಲಿಸ್ಬಿಟ್ರು ಅಂತ ಬೈತಾರೆ ಆಮೇಲೆ.
ಫೈರ್ ಫೈರ್ ಇಂಜಿನ್ ಇಲ್ಲ ಮಾಗಡಿಲಿ, ಅಲ್ಲಿ ಇಲ್ಲಿ ಬೆಂಕಿ ಬೀಳ್ತಾ ಇದೆ.
ಮಾಗಡಿಲಿ ಇಂಜಿನ್ ಇಲ್ಲ ಅಂತ ಹೇಳಿ
ಈಗ ಹೊಸದಾಗಿ ಅದನ್ನು ಫೈರ್ ಇಂಜಿನ್ಗೆ ಅಪ್ಲಿಕೇಶನ್ ಕೊಟ್ಟವ್ರಂತೆ. ನನ್ನ ನೆನ್ನೆ ಬಂದು ಅಧಿಕಾರಿಗಳು ಮಾತಾಡಿದ್ರು, ಅದನ್ನು ಅಪ್ರೂವ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಸರಿ, ಗ್ರಾಮೀಣ ಭಾಗದಲ್ಲಿ ದೊಡ್ಡ ಕಲಾವಿದರಿದ್ದಾರೆ, ಜನಪದ ಕಲಾವಿದರು. ಯಾರು ಅವರನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡಲಿಲ್ಲ ಸರ್. ಒಂದು ಎರಡನೇದು,
ಯಾವ ಥರ ಗುರುತಿಸ್ಬೇಕು ಅಂತ ನೀವು ನಮ್ಗೆ ಮಾಹಿತಿ ಕೊಟ್ಟರೆ ಆ ಥರ ಗುರುತಿಸ್ತೀವಿ.
ಇಲ್ಲ, ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಅರವತ್ತು ವರ್ಷ ಮೇಲ್ಪಟ್ಟಿದ್ರೆ ಪ್ರತಿ ಪ್ರತಿ ತಿಂಗಳು ಎರಡು ಸಾವಿರ ಬರುತ್ತೆ. ಈಗ ವಿಲೇಜ್ ಅಕೌಂಟೆಂಟ್ ಇದ್ದಾರೆ, ಪಿ ಡಿ ಒಸ್ ಇದ್ದಾರೆ.
ಓ ಎ ಪಿ ಬಂದರೂ ಬರ್ತದ?
ಇಲ್ಲ ಇಲ್ಲ, ಒಂದಷ್ಟೇ.
ಅದೇ ಒಂದಿರೋದ್ರಿಂದ ಅವ್ರು ಬಹುಶಃ ಓ ಎ ಪಿಗಳು ತಗೋತಾ ಇರ್ತಾರೆ ಅವರೆಲ್ಲರೂ.
ಓ ಎ ಪಿ ಇಲ್ಲ ಸರ್, ಒಂದು ಸರ್.
ಅವ್ರು ತಗೊಳ್ದೇ ಇರೋಂಥದ್ದವ್ರು ಪರಿಶೀಲನೆ ಮಾಡಿಸ್ತೀನಿ. ಅದು ಯಾರು ಇದ್ರೆ ನಮಗೆ ಮಾಹಿತಿ ಕೊಟ್ಟರೆ ನಾವು ಅದ್ರ ಬಗ್ಗೆ ಪರಿಶೀಲಿಸ್ತೀವಿ.
ಒಟ್ಟು ಎಷ್ಟು ವೆಚ್ಚ ಸರ್ ಇವತ್ತು ಕಾಮಗಾರಿ?
ಎ ಪಿ ಎಸ್ ಸಿ ಶಾಲೆಗಳು ಡಿ ಕೆ ಸುರೇಶ್ ಅವರಿಂದನೇ ಹೊಂಟೋಯ್ತು. ಅವರು ಭಾಳ ಆಸೆ ಇಟ್ಕೊಂಡು ಪ್ರತಿ ಪಂಚಾಯತಿನಲ್ಲೂ ಒಂದೊಂದು ಶಾಲೆ ಮಾಡಬೇಕು, ನಮ್ಮ ಮಕ್ಳಿಗೆ ಅನುಕೂಲ ಆಗಬೇಕು ಅಂತೇಳಿ ಎಲ್ಲ ಕಡೆ ಶುರು ಮಾಡಿದ್ರು. ಈಗ ಸ್ವಲ್ಪ ನಿಧಾನಗತಿಯಿಂದ ನಡೀತಾ ಇದೆ. ಈಗ ಸ್ವಲ್ಪ ಇನ್ನೂ ಹೆಚ್ಚು ಒತ್ತು ಕೊಡ್ತೀವಿ ಈಗ ನಾವು.
ಸರ್ವೆ ಇಲಾಖೆಯಲ್ಲಿ ರೈತರಿಗೆ ಬಹಳ ತೊಂದರೆ ಆಯ್ತದೆ ಸರ್.
ಸರ್, ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬ್ಯುಲೆನ್ಸ್ ಕೊರತೆ ಇದೆ ಸರ್.
ಇಲ್ಲ, ಆ್ಯಂಬುಲೆನ್ಸ್ ಇದೆ.
ಆಂಬ್ಯುಲೆನ್ಸ್
ಯಾಕೆ ಸರ್ಕಾರಿ ಅಲ್ಲಿ ಏನಾಗಿದೆ ಅಂದರೆ, ಒಂದು ಸರ್ ನಮ್ಮ ಮಾಗಡಿ ಪಟ್ಟಣದಲ್ಲಿರ್ತಕ್ಕಂಥ ಆಸ್ಪತ್ರೆಯಲ್ಲೂ ಒಂದು ಅಲ್ಲೇ ಅದರದ್ದೇ ಒಂದು ಆ್ಯಂಬುಲೆನ್ಸ್ ಇದೆ.
ಹ್ಞೂ
ಒನ್ not eight ಆ್ಯಂಬುಲೆನ್ಸ್ಗಳಿದ್ದಾವೆ, ಎರಡು ಆ್ಯಂಬುಲೆನ್ಸ್ ಇದ್ದಾವೆ. ಕುದೂರಿನಲ್ಲೂ ಕೂಡ ಒಂದು ಹೊಸದಾಗಿ ಆ್ಯಂಬುಲೆನ್ಸ್ ಬಿಡಿಸಿದ್ದೀವಿ. ಒಂದೊಂದ್ಸರಿ ಏನು ಸಮಸ್ಯೆ ಆಗ್ತದೆ ಅಂತಂದರೆ, ತಗೊಂಡೋಗ್ಬಿಟ್ಟಾಗ ಇನ್ನೊಬ್ರು ಇಮಿಡಿಯೇಟಾಗಿ ಬಂದಾಗ ಸ್ವಲ್ಪ ಸಮಸ್ಯೆ ಆಗ್ತದೆ.
ಇಲ್ಲ, ನಿನ್ನೆ ಯಾರೋ ತೀರ್ಕೊಂಡಿದ್ರು ಸರ್, ಭಾಳ ಸಂಕಟಪಟ್ಟರು ಆ ಶವ ಸಾಗ್ಸೋಕೆ.
ಅಲ್ಲ, ಶವ ಸಾಗ್ಸೋದಕ್ಕೆ ನಮ್ಮ ಗಾಡಿ ನಾವು ಬಿಟ್ಟಿದ್ದು, ನಮ್ಮ ಗಾಡಿ ಬಿಟ್ಟಿದ್ದು, ಅದೇನೋ ಸ್ವಲ್ಪ ನಿನ್ನೆ ಏನೋ ಸಮಸ್ಯೆ ಆಗೈತೆ ಅಂತ ಹೇಳಿದ್ರು.
ಇಲ್ಲ, ಅದಕ್ಕೆ ಇಲ್ಲ ರಿಪೇರಿ ಇದೆಯಂತೆ.
ಅದನ್ನು ರಿಪೇರಿ ಮಾಡಿಸ್ತೀನಿ. ಅದನ್ನು ನನಗೆ ಗೊತ್ತಿರಲ್ಲ, ಅವರು ನೆನ್ನೆ ವಿಚಾರಿಸ್ದೆ ನಾನೇನೆ ತಿಳ್ಕೊಂಡು ಅದನ್ನು ಮಾಡಿಸ್ತೀನಿ. ಒಂದು ಗಾಡಿ ಬಿಟ್ಟಿದ್ದೀವಿ ನಾವು ಅದಕ್ಕೆ, ಶವ ಸಾಗ್ಸೋದಕ್ಕೋಸ್ಕರ ಒಂದು ಗಾಡಿ ಬಿಟ್ಟಿದ್ದೀವಿ.
ಎಷ್ಟು ವೆಚ್ಚದ ಕಾಮಗಾರಿ ಸರ್?
ಇವತ್ತು ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಮಾಡಿದೆ.
ಸರ್, ಸರ್ವೆ ಇಲಾಖೆಯಲ್ಲಿ ತುಂಬ ತೊಂದರೆ ಆಯ್ತದೆ, ಸೀನಿಯಾರಿಟಿ ಮೇಲೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆರೋಪ.
ಅವೆಲ್ಲನೂ ಒಂದು ಮೀಟಿಂಗ್ ಕರಿತೀನಿ, ಬನ್ನಿ, ನಿಮ್ಮ ಮುಂದೆ ಚರ್ಚೆ ಮಾಡೋಣ.
ಆಮೇಲೆ
ಸರ್ವೆ ಅದಾಲತ್ ಅಂತ ಒಂದು ಸರ್ವೆ ವಿಚಾರವಾಗಿ ಒಂದು ಮೀಟಿಂಗ್ ಕರಿತೀನಿ, ಆವಾಗ ಕೂಲಂಕುಷವಾಗಿ ಚರ್ಚೆ ಮಾಡೋಣ.
ಸರ್, ಅದು ಸೀನಿಯಾರಿಟಿ ಇರೋವೆಲ್ಲ ಮತ್ತೆ ವಾಪಸ್ ಹಾಕ್ತಾರೆ.
ಸರ್, ಕಲ್ಕೆರೆ ಒಂದು ಅಹವಾಲಿದೆ. ಕರ್ನಾಟಕ ಕೆ ವಿ ಡಿ ಪಾಠಶಾಲೆ ಅಂತ ಸುಮಾರು ರೈತರದ್ದು ಮುನ್ನೂರು ಎಕರೆ ಜಮೀನದೆ. ಅದು ಕರ್ ಕರ್ನಾಟಕ ವೇದ ಪಾಠಶಾಲೆ ಅಂತಂದು ನಮೂದಾಗಿದೆ. ಅದು ಎಲ್ಲರೂ ಹಾಕ್ಸ್ಕೊಂಡು ಯಾರ್ಯಾರು ಅನುಭವದಲ್ಲವ್ರೆ ಅವ್ರು ಕಾಯಂ ಮಾಡಿಕೊಡ್ಬೇಕು, ಅವ್ರನ್ನ ಭೂಮಾಲೀಕ ಮಾಡ್ಕೊಡ್ಬೇಕು.
ಮಾಡ್ಬೋದು ಅದನ್ನು. ಇನ್ನು ನಮ್ಮ ನಮ್ಮೂರಲ್ಲೂ ಮಾಡಿದ್ದಾರೆ ಅದನ್ನು. ಅಳಕುಪ್ಪೆ ಅಂತಕ್ಕಂಥ ಗ್ರಾಮ ನಮ್ಮ ಹುಲಿಕಟ್ಟೆ ಪಕ್ಕದಲ್ಲಿ ಚಕ್ರಬಾವಿ ಅಳಕುಪ್ಪೆ ಗ್ರಾಮದಲ್ಲಿ ಮಾಡಿದ್ದೀವಿ ನಾವು ಅದನ್ನು.
ಚಕ್ರಬಾವಿ
ಅದೇ ಮಾದರಿನಲ್ಲಿ ಇವನು ಮಾಡಿಸಿ, ಯಾರ್ಯಾರು ಅವರೇ ಎಲ್ಲ ಸೇರಿ ಅರ್ಜಿ ಒಂದು ಒಂದು ಅಪ್ಲಿಕೇಶನ್ ಕೊಡಿ, ಮಾಡಿಸ್ಕೊಡ್ತೀವಿ.
ಹ್ಞೂ ಸರ್, ಮುನ್ನೂರು ಎಕರೆ ಜಮೀನ್ದಾರ ಸರ್. ಸರಿ ಸರ್, ಆಯ್ತು.
ಸರ್, ರೇಷನ್ ಕಾರ್ಡಲ್ಲಿ ಸರ್ ರೇಷನ್ ಕಾರ್ಡ್ ವಯಸ್ಸಾಗಿರೋರಿಗೆ ತಂಬರ್ತಲ್ಲ ಅಂತ ತುಂಬ ಅಲ್ದಾಡ್ತಾರೆ ಅದನ್ನು.
ಒಂದು ಅರ್ಜಿ ಕೊಡಿ. ಅದನ್ನೇ ಹೇಳಿದ್ರು, ಅದ್ರ ಬಗ್ಗೆ ಬೇರೆ ರೀತಿಯಲ್ಲಿ ಏನೋ ಕ್ರಮ ತಗೊಳ್ಳೋದಕ್ಕೆ ನಾವು ಇವ್ರಿಗೆ ನಾವು ಮಂತ್ರಿಗಳ ಹತ್ರ ಮನವಿ ಮಾಡ್ತೀವಿ.
ಕುಮಾರ್ ಮಗು ಹೇಳ್ಕೊ.